ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲೇ ನೀವು ನೋಡಿದ್ರಿ, ಅವತ್ತಿನ ದಿವಸ ಒಂದು ಸಾಯಂಕಾಲ ಆರು ಗಂಟೆ ಆರೂವರೆ ಮಟ್ಟದ್ದು ನಾನು ಅಲ್ಲಿವರೆಗೆದ ಲಾಗ್ನ ಶೇರ್ ಮಾಡಿದ್ದೆ. ಆ ದಿವಸ ನಾನು ಶೇಂಗಾ ಉಂಡೆ ಮಾಡಿದ್ದೆ, ಹಾಗೇನ ಚಕ್ಲಿ ಕೂಡ ಮಾಡಿದ್ದೆ ಸ್ನೇಹಿತರೆ. ನಂತರದಲ್ಲಿ ನಾನು ಶೇಂಗಾ ಹೋಳಿಗೆ ಕೂಡ ಮಾಡೋದಿತ್ತು, ಬಟ್ ವಿಡಿಯೋ ಲೆಂದಿ ಆಗ್ತಿತ್ತು ಅಂತ ಹೇಳಿ ನಾನು ಇಲ್ಲಿವರೆಗೆ ಮಾತ್ರ ಶೇರ್ ಮಾಡಿದ್ದೆ. ನೆಕ್ಸ್ಟ್ ಏನೈತಿ, ಸಾಯಂಕಾಲ ನಾನು ಶೇಂಗಾ ಹೋಳಿಗೆನ ಮಾಡ್ತಾಯಿದ್ದೆ ನೋಡ್ರಿ. ಎಲ್ಲ ಈವ್ನಿಂಗದಂತೂ ಮುಗ್ದಿತ್ತು ಕೆಲಸ, ಲಾಸ್ಟ್ ವ್ಲಾಗಲ್ಲೇ ನೋಡಿದ್ರಿ ನೀವು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಹಾಲ್ ಒಳಗನೆ ಎಲ್ಲ ಸೆಟಪ್ ಮಾಡ್ಕೊಂಡೆ ಅಂತ ಹೇಳ್ಬೋದು. ಹ್ಯಾಂಡಿ ಗ್ಯಾಸ್ ಐತಲ್ಲ, ಸೊ ಇಡೀ ದಿವಸ ಅದನ್ನು ಇದನ್ನು ಮಾಡಿದ್ದೆ, ಸ್ವಲ್ಪ ಟಯರ್ಡ್ ಅನಿಸಿತ್ತು. ಹೀಗಾಗಿ ಇಲ್ಲೇನ ಎಲ್ಲನೂ ನಾನು ಹಾಲಲ್ಲೇ ತಂದು ಇಟ್ಕೊಂಡಿದ್ದೀನಿ ನೋಡ್ರಿ. ಆರಾಮಾಗಿ ಇಲ್ಲಿ ನನಗೆ ಕಂಫರ್ಟ್ ಆಗ್ತೈತೆ ಅಂತ ಹೇಳಿ ಶೇಂಗಾ ಹೋಳಿಗೆ ಲಟ್ಟಿಸಿ ಹ್ಯಾಂಡಿ ಗ್ಯಾಸ್ ಮೇಲೆ ಆರಾಮಾಗಿ ಬೇಯಿಸ್ಕೊಳ್ಬೋದು. ಒಂಚೂರು ರೆಸ್ಟು ಅನ್ನಿಸ್ತೈತಿ, ಆಮ್ಯಾಗ ಕೆಲಸನೂ ಆಗ್ತೈತೆ ಅಂತ ಹೇಳಿಬಿಟ್ಟು
ಮಾಡ್ತಾಯಿದ್ದೆ ನೋಡಿರಿ. ಮತ್ತು ಇದನ್ನೆಲ್ಲ ನಾ ಮಾಡ್ತಾಯಿದ್ದೆ. ಕಾವೇರಿನೂ ಡ್ಯೂಟಿಯಿಂದ ಬಂತ ಬಂದ್ಲ ನೋಡ್ರಿ. ಈಗ ಬಸ್ ಹಿಡಿದು ಬರೋದಂದ್ರೆ ಲೇಟ್ ಆಗಿಬಿಡ್ತೈತಿ. ಆರು ಗಂಟೆಗೆಲ್ಲ ಆಕಿದು ಮುಗಿತೈತಿ ಡ್ಯೂಟಿ. ಬಟ್ ಬಸ್ ಹೆಂಗೆ ಸಿಗ್ತಾವೆ ಅದ್ರ ಡಿಪೆಂಡ್ ಅಂತ ಹೇಳ್ಬೋದು ರೀ. ಟೈಮಿಂಗ್ ಸಿಕ್ಸ್ ತರ್ಟಿ ಇಲ್ಲ ಸೆವೆ ಸಿಕ್ಸ್ ಫಾರ್ಟಿ ಫೈವ್ ಹೀಗೆಲ್ಲ ಬರ್ತಾಳೆ. ಸೊ ಆಕೆ ಈಗ ಬಂದಳು. ಮತ್ತು ಆಮೇಲೆ ನಿನ್ನೆ ಬ್ಲಾಗ್ ಅಂದ್ರೆ ಲಾಸ್ಟ್ ಬ್ಲಾಗಲ್ಲಿ ಶೇರ್ ಮಾಡಿದಾಗ ಸಾಕಷ್ಟು ಜನ ಚಕ್ಲಿ ರೇಟ್ಸ್ ಎಲ್ಲ ಕೇಳಿರಿ, ಆರ್ಡ್ರ್ ಕೊಡ್ಬೇಕಾ ಹೀಗೆಲ್ಲ ಅಂತೂ ಕೇಳಿರಿ, ಮತ್ತು ಶೇಂಗಾ ಹೋಳ್ಗೆದು ಕೇಳಿರಿ. ನನ್ನ ಫೋನ್ ನಂಬರ್ ಕೂಡ ನಾನು ಹಾಕಿರ್ತೀನಿ, ಇಲ್ಲಾಂದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರ್ತೈತಿ ಸ್ನೇಹಿತರೆ, ಅದರಲ್ಲೇನೂ ಕೂಡ ಫೋನ್ ನಂಬರ್ ಐತಿ. ಆ ಫೋನ್ ಮುಖಾಂತರ ನೀವು ನನಗೆ ಕಾಲ್ ಮಾಡಿ ಆರ್ಡ್ರ್ ಕೊಡ್ಬೋದು, ಇಲ್ಲ ಏನಾದರೂ ಎನ್ಕ್ವೈರಿ ಇದ್ದರೂ ಕೂಡ ಕೇಳ್ಕೊಬೋದು, ಇಲ್ಲ ಅಂದ್ರೆ ವಾಟ್ಸಪ್ ಕೂಡ ಮಾಡ್ಬೋದು ಸ್ನೇಹಿತರೆ. ಯಾಕಂದ್ರೆ ರೇಟ್ಸ್ ಎಲ್ಲ ಡಿಫರ್ ಇರ್ತಾವೆ ರೀ ಒಂದು ಊರಿಂದ ಒಂದು ಊರಿಗೆ, ಅದಕ್ಕೋಸ್ಕರ ನಾನು ರೇಟ್ಸ್ ಇದ್ರೊಳಗೆ ಹಾಕಿರಂಗಿಲ್ಲ ಸ್ನೇಹಿತರೆ. ನಿಮಗೆ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಮೆಸೇಜ್ ಹಾಕ್ರಿ, ಇಲ್ಲಾಂದ್ರೆ ಒಂದು ಕಾಲ್ ಮಾಡಿರಿ, ನಿಮಗೆ ಬೇಕಾದಂಥ ಇನ್ಫಾರ್ಮೇಷನ್ ನಾನು ಕೊಡ್ತೀನಿ ಸ್ನೇಹಿತರೆ. ಯಾರಿಗಾದ್ರೂ ಬೇಕಿದ್ರೆ ಆರ್ಡ್ರ್ ಕೊಡ್ಬೋದು ನೋಡಿರಿ. ನೋಡ್ತಾ ಇದ್ರಲ್ಲ ಎಷ್ಟು ಮಸ್ತ್ ಬರಾಕತ್ತಾವ ಶೇಂಗಾ ಹೋಳಿಗೆ, ಮಸ್ತ್ ಪುರಿಗತೆ ಉಬ್ಬಾಕತ್ಬಿಟ್ಟಿದ್ವು. ಚೆನ್ನಾಗಿ ಅನಿಸ್ತೈತಿ. ಯಾವುದೋ ಒಂದು ಏನೋ ಮಾಡ್ತಿರ್ಲಿ ಕೆಲಸ, ಅದು ಪರ್ಫೆಕ್ಟಾಗಿ ಬರಾಕತ್ತಂದ್ರೆ ಇನ್ನೂ ಇಂಟ್ರೆಸ್ಟ್ ಬರ್ತೈತೆ ರೀ ಕೆಲಸ ಮಾಡೋಕೆ. ನನಗೂ ಕೂಡ ಅಷ್ಟೇ ಖುಷಿ ಅನ್ಸಕತ್ತಿತ್ತು, ಚೆನ್ನಾಗಿ ಬರಾಕತ್ತಿದ್ವು. ಇನ್ನೂ ಹೆಚ್ಚಿನ ಒಂದು ಪ್ರೀತಿಯಿಂದ ನಾನು ಮಾಡಿದೆ ಅಂತಲೇ ಹೇಳ್ಬೋದು. ಶೇಂಗಾ ಹೋಳಿಗೆ ತುಂಬ ಅಂದ್ರೆ ತುಂಬ ಖುಷಿ ಆಗಾಕತ್ತಿತ್ತು. ಆಮೇಲೆ ಏನೈತಿ, ಸ್ವಲ್ಪ ಜಾಸ್ತಿನ ಮಾಡ್ತಾ ಇದ್ದೆ ರೀ ನಾನು, ನನ್ನ ಆರ್ಡ್ರ್ಕಿಂತನೂ ಸ್ವಲ್ಪ ಜಾಸ್ತಿ. ಯಾಕಂದ್ರೆ ಮಕ್ಕಳು ಇಷ್ಟಪಡ್ತಾರೆ ಶೇಂಗಾ ಹೋಳಿಗೆ, ಮತ್ತು ತುಂಬ ಆರೋಗ್ಯಕ್ಕೂ ಒಳ್ಳೇದು ರೀ ಶೇಂಗಾ ಬೆಲ್ಲ ಎಲ್ಲ ಇರೋದ್ರಿಂದ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತಿ, ಖುಷಿ ಅನಿಸ್ತೈತಿ ಮಕ್ಳು ತಿನ್ನೋದು. ಅದಕ್ಕೆ ಒಂಚೂರು ಜಾಸ್ತಿನ ಮಾಡಿದೆ ನಾನು. ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟಾಗಿ ಮಸ್ತ್ ಬಂದಾವ ಅಂತ ಹೇಳಿ.
ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡಿರಿ, ತುಂಬಾ ವಿಶೇಷವಾಗೈತಿ ಈ ಒಂದು ಬ್ಲಾಗ್. ಅದಕ್ಕೋಸ್ಕರ ಚಾನಲ್ನು ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋಗಳನ್ನು ನೋಡ್ಬೋದು ನೋಡ್ರಿ. ಹಾಗೆ ವಿಡಿಯೋ ಒಂಚೂರಾದರೂ ಇಷ್ಟ ಆದರೆ ಲೈಕ್ ಕೂಡ ಕೊಡ್ರಿ, ಕಮೆಂಟ್ ಮಾಡಿರಿ ಮತ್ತು ನಿಮ್ಮೆಲ್ಲ ಸ್ನೇಹಿತರ ಜೊತೆಗೆ ನನ್ನ ವಿಡಿಯೋನ ಚಾನಲ್ನ ಆದಷ್ಟು ಆದಷ್ಟು ಶೇರ್ ಮಾಡಿರಿ. ಅವರು ಕೂಡ ನನ್ನ ವಿಡಿಯೋನ ನೋಡಿ ಎಂಜಾಯ್ ಮಾಡಲಿ ಅಂತ ಕೇಳ್ಕೊತೇನೆ ಸ್ನೇಹಿತರೆ. ಗುರುವಾರದಂತೂ ಇಲ್ಲಿಯವರೆಗೆ ಆಯಿತು ಸ್ನೇಹಿತರೆ. ಒಮ್ಗೆ ಮತ್ತು ಶುಕ್ರವಾರ ಬೆಳಗ್ಗೆ ಲಾಗ್ನ ಕಂಟಿನ್ಯೂ ತೊಗೊಂಡೆ ನೋಡ್ರಿ. ಯಾಕಂದ್ರೆ ಖುಷಿ ಬೆಳಗ್ಗೆ ಬೆಳಗ್ಗೆನೆ ನನಗೆ ಖುಷಿ ಆಯಿತು. ಸೊ ನೀವ ನೋಡ್ರಿ ಗೊತ್ತಾಗತ್ತೆ. ಹಾಯ್ ಅಭಿ,
ಹಾಯ್.
ಆರಾಮದಿ?
ಹ್ಮ್ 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 ನೋಡಕ್ ಬಂದಿದ್ಯಾ?
ಇವತ್ತು ಬಂದಿ ಅವ್ರ ಸ್ವಿಮ್ಮಿಂಗಿಗೆ ಬಂದಾಗ? ಹಾಂ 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 ಏಯ್ ಚಲೋ ಆತ್ ಬಿಡು. ಅನು ಅಲ್ಲೇದಾಳ?
ಹ್ಮ್.
ಇಲ್ಲ, ಆಕಿನೂ ಬಂದ.
ಎಲ್ಲದಾಳ?
ಆ ಜಮನೆ
ಆ ತಲೆಗಿನ ಮನ್ಯಾಗ
ಅಯ್ಯಯ್ಯ, ಕರ್ಕೊಂಬರ್ಬೇಕಿಲ್ಲ ಮತ್ತೆ
ಇಬ್ರು ಆಟ ಆಡತ್ತಾರ.
ಇವಲ್ಲ ಆ ಬರಾತಿದ್ಲೆ.
ತನು ಅನು.
ಅಲ್ಲ, ತನು ಕುಂತಿ ಸಡ್ಕೊಂಡ್ ಕುಂತಿದ್ಲಕಿ.
ಯಾಕ
ಆಕಿನ ಜೊತೆ ಯಾರು ಆಟ ಆಡ್ಕೊ ಬರೋರು.
ಆಕೆದ ಹಂಗ ಸುಬ್ಬಿದಕ್ಕೆದ.
ಮತ್ತೆ ಏನ್ ನಾಟಕ ಮಾಡ್ತಾಳ?
ಹಾಂ
ಬರ್ತೀವಿ ಅಂದ್ರೆ ತಾ ಹೇಳಿದ್ ಆಟ ಆಡ್ಬೇಕ.
ಹಾಂ
ನಾ ಹೇಳಿದ್ ಆಟ ಆಡಕ್ ಬರಲ್ಲ, ಬರೋದಿಲ್ಲ.
ಆಕೆ ಅನ್ನು ಬರ್ತೇನೆ ಅಂತ ತಿಂತಿದ್ಲೆ.
ಹಾಂ
ಬ್ಯಾಡನ್ನ.
ನಾಷ್ಟ ಮಾಡ್ರಿಪ್ಪ?
ಹ್ಮ್.
ಏನು ಮಾಡ್ರಿ ನಾಷ್ಟ?
ಒಗ್ಗರಣೆ ಅನ್ನ.
ಹೌದಾ?
ನಿಮ್ದ?
ನಮ್ದೇನಿತ್ತು ಇವತ್ತು? ನಾ ಅನ್ನ ಸಾರು ಉಂಡೇನಿ. ಮಕ್ಕೊಂಡಿದ್ದೆ ಇವತ್ತು ಆರಾಮಿಲ್ಲ ಅಂತ ಹೇಳಿ.
ಜ್ವರ ಬಂದಿತ್ತು ಅಂತ.
ಸ್ವಲ್ಪ ಭಾಳ ಆರಾಮಿದ್ದಿದ್ದಿಲ್ಲ. ಅದಕ್ಕೆ ಮತ್ತು ಅಕ್ಕನ ಬ ಬನ್ನ ಚಾ ತಿಂದು ಹೋಗಿದ್ಲು, ಏನು ಮಾಡಿದ್ದಿಲ್ಲ ನಾಷ್ಟ. ಸುಡ್ತಾವಲೇ ಬಾ ಬಂಗಾರ. ಯಾವಾಗ ಬಂದ್ರಿ? ಮುಂಜಾನೆ ಬಂದ್ರಿ?
ಹ್ಮ್.
ಹ್ಞೂ, ನಾಷ್ಟ ಮಾಡಿದ್ರಿ? ಹ್ಞೂ, ಆಟ ಆಡ್ತೀರಿ ಈಗ?
ತುಂಬಾ
ಕರಗಲ.
ಸ್ನೇಹಿತರೆ ನೋಡ್ರಿ, ಶೇಂಗಾ ಹುರಿಯತ್ತೀನಿ. ಏನಪ್ಪ ಮತ್ತು ಶೇಂಗಾ ಹುರಿಯಾಕತ್ರಲ್ಲ ಇವರು ಅಂತಂದ್ರಿ. ಹೌದು ಸ್ನೇಹಿತರೆ, ನಾನು ಮತ್ತು ಶೇಂಗಾ ಹುರಿತಾ ಇದ್ದೆ ನೋಡ್ರಿ ಒಂದು ಕೆ ಜಿ ಅಷ್ಟು. ಯಾಕಪ್ಪ ಅಂತಂದ್ರೆ ನಾನೇನು ನಿನ್ನೆ ದಿವಸ ಶೇಂಗಾ ಉಂಡೆ ಮಾಡಿದ್ದೆ, ತಂಗಿಗೆ ಕೊಟ್ಟು ಕಳಿಸಿದ್ದೆ ಒಂದಿಷ್ಟು. ಆಕಿಗೆ ಸ್ವೀಟ್ ಅಂದರೆ ಇಷ್ಟ, ಸೊ ಮಗಳ ಜೊತೆಗೆ ಕೊಟ್ಟು ಕಳಿಸಿದ್ದೆ. ಆಕೆ ಏನು ಮಾಡಿದ್ಲು, ಡ್ಯೂಟಿಗೆ ತೊಗೊಂಡು ಹೋಗಿದ್ಲು, ಅಲ್ಲೆಲ್ಲರ ಜೊತೆ ಶೇರ್ ಮಾಡಿದ್ಲಂತ. ಅವ್ರಿಗೆ ತುಂಬ ಅಂದ್ರೆ ತುಂಬ ಇಷ್ಟ ಆಗಿಬಿಟ್ವು. ಹೀಗಾಗಿ ಇಮಿಡಿಯೇಟ್ ನನಗೆ ಕಾಲ್ ಮಾಡಿ, ಇಲ್ಲ ಅಕ್ಕ ನಮಗೆ ಬೇಕೇ ಬೇಕು ಲಡ್ಡು ಅಂಥೇಳಿ ಹಾಫ್ ಹಾಫ್ ಕೆ ಜಿ ಅಂತ ಮೂರು ಜನ ತೊಗೊಂಡ್ರು ನೋಡ್ರಿ. ಹೀಗಾಗಿ ಶೇಂಗಾ ಲಡ್ಡು ಏನಾದವಲ್ಲ ಫಸ್ಟ್ ಬ್ಯಾಚ್ ಮಾಡಿದ್ದು ಖಾಲಿ ಆಗಿಬಿಟ್ಟು ಸ್ನೇಹಿತರೆ. ಅವರಿಗೆ ನೆಕ್ಸ್ಟ್ ಮಾಡ್ಕೊಡ್ತೀನಿ ಅಂದರೆ ಇಲ್ಲ ನಮ್ಗೆ ಇವೋ ಬೇಕು, ಸಖತ್ತಾಗ್ಯಾವು, ನೀನು ನೆಕ್ಸ್ಟ್ ಬೇರೆ ಮಾಡು ಅಂತಂದ್ರಿ ಸ್ನೇಹಿತರೆ. ಮತ್ತು ಇಲ್ಲೇ ತೊಗೊಳ್ಲಿಕ್ಕೂ ಬರ್ತೀನಿ ಅಂತಂದಾರ. ಪ್ಯಾಕ್ ಮಾಡಿ ಇಟ್ಟೀನಿ ನಾನು ಒಂದೂವರೆ ಕೆ ಜಿ ಶೇಂಗಾ ಉಂಡೆನ.
ಅದಕ್ಕೋಸ್ಕರ ನಾನೀಗ ಮತ್ತೆ ಕಸ್ಟಮರಿಗೆ ಬೇರೆ ಮಾಡ್ತಾಯಿದ್ದೀನಿ ನೋಡಿರಿ. ಹೇಳಿದೆ ನಿಮಗೆ ಅರ್ಜೆಂಟ್ ಐತಿ ನನಗೆ, ಇವತ್ತು ಎಷ್ಟೊತ್ತಿದ್ರು ಮುಗಿಸ್ಬೇಕು, ಅವ್ರ ಮನೆಗೆ ಹೋಗ್ಬೇಕಂತ. ಬಟ್ ನಮ್ಮದು ವ್ಯಾಪಾರ ಅಂದಮೇಲೆ ಮತ್ತೆ ಮಾಡಲೇಬೇಕಲ್ರಿ. ಅದ್ರಾಗ ಎಷ್ಟು ದಿವಸ ಆಗಿತ್ತು ಏನೋ ಆರ್ಡರ್ಸ್ ಇರಲಿಲ್ಲ. ಈ ಥರ ಅಂದಾಗ ಖುಷಿ ಆಯ್ತು ನನಗೆ. ಬೆಳಗ್ಗೆ ಬೆಳಗ್ಗೆನ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ನನ್ನ ಲಡ್ಡು ಶೇಂಗಾ ಲಡ್ಡು ಸೇಲ್ ಆದವು, ಮಾಡ್ತೀನಿ ಪರವಾಗಿಲ್ಲ ಅಂಥೇಳಿ. ಮತ್ತು ಆ್ಯಕ್ಚುಲಿ ನನಗೆ ಟಯರ್ಡಾಗಿ ಮಲಗಿದ್ದೆ ನಾ, ಜ್ವರ ಬಂದು ಮತ್ತೆ ಎದ್ದು ಬಂದು ನಾನೀಗ ಶೇಂಗಾ ಉಂಡೆನೇ ಮಾಡ್ತಾಯಿದ್ದೀನಿ. ಮಕ್ಕಳು ಎಲ್ಲರೂ ಬಂದಾರ, ಒಂಥರ ಜಡ್ಡ ಹೋದಂಗಾಯಿತು. ಎಲ್ಲ ಮಕ್ಕಳು ನೋಡಿ ಖುಷಿ ಆಯಿತು. ಅವ್ರ ಜೊತೆನ ನಾನು ಕೂಡ ಮಾತಾಡ್ತಾನೆ ನಾನು ಇಲ್ಲೇ ಶೇಂಗಾ ಹುರಿತಾ ಇದ್ದೆ. ಶೇಂಗಾ ಹುರಿದ ಮೇಲೆ ಆರ್ಬೇಕಲ್ರಿ, ಹೀಗಾಗಿ. ಮತ್ತು ಮಗ ಶೇಂಗಾ ಹೋಳಿಗೆ ತಿನ್ನಕತ್ತಿದ್ದ. ನಿಮಗೆ ನೋಡಿ ಹೇಳಿದ ನೋಡಿದ್ರಿ ಸೂಪರ್ ಆಗ್ಯಾವಂತ, ಭಾಳ ಅಂದ್ರೆ ಭಾಳ ರುಚಿಯಾಗಿದ್ವಂತ. ಅದಕ್ಕೆ ಅವನಿಗೂ ಕೂಡ ಕೊಟ್ಟೆ. ಮಕ್ಕಳಿಗೆಲ್ಲ ಅವರು ಚಕ್ಲಿ ತಿನ್ನಾಕತ್ತಿದ್ರು, ಯಾಕಂದ್ರೆ ಸ್ವೀಟ್ ಎಲ್ಲ ಮಕ್ಕಳು ಇಷ್ಟಪಡಲ್ಲಲ್ರಿ. ಈ ಹೀಗಾಗಿ ಅವ್ರಿಗೆಲ್ಲ ಸ್ನ್ಯಾಕ್ಸ್ ಚಕ್ಲಿ ನಿಪ್ಪಟ್ಟಿತ್ತಲ್ಲ ಅದನ್ನು ಕೊಟ್ಟಿದ್ದೆ, ಅವ್ರು ತಿಂತಾಯಿದ್ರು. ನಾನು ಕೂಡ ಇದನ್ನೆಲ್ಲ ಶೇಂಗಾ ಹುರಿದೆ ನೋಡ್ರಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಗೋಧಿ ಹಿಟ್ಟಿದೆ, ಗೋಧಿ ಹಿಟ್ಟು ಜರಡಿ ಹಿಡ್ದೆ. ಮೊನ್ನೆ ಇನ್ನು ಗಿರಣಿಗೆ ಹಾಕಿಸ್ಕೊಂಬಂದಿದ್ದ ತಮ್ಮ, ತೋರಿಸಿದ್ದೆ ನಿಮ್ಗೆ. ಸೊ ಈ ಬ್ಯಾಗ್ ಒಳಗೆ ಗೋಧಿ ಹಿಟ್ಟಿತ್ರಿ, ಅದನ್ನೀಗ ಸಂಪೂರ್ಣ ನಾನು ಜರಡಿ ಹಿಡ್ದೇನಿ. ಈಗೇನೈತಿ ಡಬ್ಬಿ ತೊಳೆದಿದ್ದೈತಿ, ಗೋಧಿ ಹಿಟ್ಟಿನ ಡಬ್ಬಿ ರೀ ಇದು. ಸೊ ಇದಕ್ಕೆ ಫಿಲ್ ಮಾಡ್ತೇನೆ ನೋಡ್ರಿ ಸ್ನೇಹಿತರೆ. ಈಗ ಶೇಂಗಾ ಹುರಿದಿಟ್ಟಿನಿ, ಮತ್ತು ಶೇಂಗಾ ಉಂಡೆ ಮಾಡಕ್ಕೆ ಅವು ಆರ್ಬೇಕ್ರಿ ಶೇಂಗಾ. ಅದಕ್ಕೆ ಅವು ಶೇಂಗಾ ಆರು ಮಟ ಹಿಟ್ಟಾದರೂ ಸಾನ್ಸಿದ್ರಾತಂತ ಹಿಟ್ಟು ಸಾನ್ಸಾತೇನಿ. ಇಲ್ಲಿ ಗುಂಡಿ ಬಂದಾಳ, ಇಲ್ಲಿ ಇನ್ನೊಂದು ಮುದ್ದು ಗುಂಡಿ ಬಂದೈತಿ, ಗೊಂಬಿ ಅನು. ಈಗ ಅಂಗಡಿಗೆ ಹೋಗಿ ಬಂದ್ರೆ ಒಂದು ಗಜ್ಜೆ ಹಾಂ ಆಟ ಆಡಕತ್ತಾರ ಅವ್ರು. ಇಲ್ಲೇ ನೋಡ್ರಿ ನಮ್ಮ ತನು ಏನು ಮಾಡತ್ತಾಳ, ವಿಡಿಯೋ ಕಾಡಿ ಕಾಡಿ ನಾ ಮಾಡ್ತೀನಿ ಮಾಡ್ತೀನಿ ಅಂತ ಮೊಬೈಲ್ ಇಸ್ಕೊಂಡಾಳ. ಯಾಕಂದ್ರೆ ಮೊನ್ನೆ ಮಾಡ್ಯಾಳಲ್ರಿ, ಆಕೆಗೆ ಇದಾಗ್ಬಿಟ್ಟೈತಿ. ಸರಿ ಬಿಡು ಅಂಥೇಳಿ ನಾನು ಕೊಟ್ಟೀನಿ. ಅನೂನು ನಾನು ಮಾಡ್ತೀನಿ ದೊಡ್ಡಮ್ಮ, ನಾನು ಮಾಡ್ತೀನಿ ದೊಡ್ಡಮ್ಮ ಅಂತಳ್ರಿ ನನಗನು. ಆದ್ರೆ ಭಾಳ ಚಂದ ಬರ್ತೈತೆ ಆಕಿ ಬಾಯಲ್ಲೇ ದೊಡ್ಡಮ್ಮ ಕೇಳಕ್ಕೆ ಭಾಳ ಇಷ್ಟ. ಆಕಿನೂ ಹೇಳ್ತಾ ಇದ್ಲು. ಸೊ ಆಯ್ತು ಬಿಡು, ಒಬ್ಬೊಬ್ರು ಮಾಡಿರಿ ಅಂತ ವಿಡಿಯೋ ಅಂಥೇಳಿ ನಾನು ಕೂಡ ಗೋಧಿ ಹಿಟ್ಟನ್ನು ಗೋಧಿ ಹಿಟ್ಟಿನ ಡಬ್ಬಿಗೆ ಹಾಕ್ತಾಯಿದ್ದೆ ನೋಡ್ರಿ. ಮತ್ತಷ್ಟೆಲ್ಲ ಮಾಡಿ ಮಕ್ಕಳೆಲ್ಲ ಮತ್ತು ಹೊರಟ್ರಿ ಮನೆಗೆ, ಅವ್ವಾರ ಮನೆಗೆ. ಮತ್ತು ನೋಡ್ರಿ ಇಷ್ಟೂರು ಹೋದ್ರು. ಹೆಂಗಂದ್ರೆ ಅವ್ರು ಒಬ್ರು ಎಲ್ಲಿ ಹೋಗ್ತಾರ ಅಲ್ಲೇ ಒಂಥರ ಟ್ರೈನ್ ಇದ್ದಂಗೆ ರೀ, ಬೋಗಿ ಒಂದರ ಹಿಂದೆ ಒಂದು. ಆ ಮನೆಗೆ ಹೋದ್ರಿಲ್ಲ ಇಷ್ಟರು ಅಲ್ಲಿ ಹೋಗೋದು, ಈ ಮನೆಗೆ ಬಂದ್ರಿಲ್ಲ ಇಷ್ಟರು ಇಲ್ಲಿ ಬರೋದು. ಹಿಂಗೆ ಈ ಮನೆಯಿಂದ ಆ ಮನೆ, ಆ ಮನೆಯಿಂದ ಈ ಮನೆ ಅಡ್ಡಾಡ್ತಾನೆ ಇರ್ತಾರೆ. ಅವಕ್ಕೂ ಪಾಪ ಈಗ ಒಂದು ಎರಡು ತಿಂಗಳು ಟೈಮ್ ಅಲ್ರಿ ಅಡ್ಡಾಡಕ್ಕೆ. ಆಮೇಲೆ ಸ್ಕೂಲು ಟ್ಯೂಷನ್ನು ಆಗಂಗೇನ ಇಲ್ಲ. ಇದೆಲ್ಲ ನೋಡೋಕೆ ಖುಷಿನ ಅಂತ ಹೇಳ್ಬೋದು ಸ್ನೇಹಿತರೆ.
Bye friend.
Bye friends.
Bye.
ಹೊಂಟ್ರ ನೋಡ್ರಿ ಎಲ್ಲಾರು ಮನೆಗೆ.
ಚಾಕ್ಲೇಟ್ ಬಿಡ್ತೀವಿ.
ಹಾಂ, ಬಾಯ್ ಬಾಯ್. ಹೋದ್ರ ನೋಡ್ರಿ ಫ್ರೆಂಡ್ಸ್ ಮಕ್ಳು ಸ್ವಲ್ಪ ಆಟ ಆಡಿದ್ರ, ಒಂದಿಷ್ಟು ಸ್ನ್ಯಾಕ್ಸ್ ಕೊಟ್ಟೆ ತಿಂದ್ರೆ, ಮತ್ತು ಅಂಗಡಿಗೆ ಹೋಗಿ ಬಂದ್ರೆ <laughs> ಮಕ್ಳಿದ್ರ ಹಂಗೆ ಅಲ್ರಿ. ಸೊ ನಾನು ಈಗ ಗೋಧಿ ಹಿಟ್ಟು ಮುಗಿಸಿದೆ, ಜೋಳದ ಹಿಟ್ಟು ಸಾನಿಸ್ಬಿಡಾಕತ್ತೀನಿ. ಸೊ ಅದನ್ನು ಕೂಡ ಡಬ್ಬಿ ಕ್ಲೀನ್ ಮಾಡ್ಕೊಂಡು ಬಂದೆ, ನೋಡ್ತಾ ಇರ್ಬೋದ ಜೋಳದ ಹಿಟ್ಟಿನ ಡಬ್ಬಿ. ಮತ್ತು ಹೆಂಗೂ ಸಾನ್ಸಾಕತ್ತೀನಿ, ಎರಡು ಸಾನಿಸಿ ಹಾಕಿಟ್ಬಿಡ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಮಕ್ಕಳೆಲ್ಲ ಹೋದ್ರೆ ನೋಡಿದ್ರೆ ನೀವು ಇನ್ನೂ ಹಿಟ್ಟು ಸಾನ್ಸಾಕತ್ತಿದ್ದೆ ನಾನು. ಆವಾಗ ಮಕ್ಕಳೆಲ್ಲ ಮನೆಗೆ ಹೋದ್ರೆ ಅವ್ರ ಮನೆಗೆ ನಾ ಎರಡು ಹಿಟ್ಟು ಸಾನಿಸಿ ಏನಾಗಿತ್ತು ರೀ, ಎಲ್ಲ ಹಿಟ್ಟೆಲ್ಲ ಹಾಲು ತುಂಬ ಆದಂಗಾಗಿತ್ತು. ಮತ್ತು ಎಲ್ಲ ಮಕ್ಕಳು ಎಲ್ಲ ಆಟ ಆಡಿದ್ರಲ್ಲ, ಚಾಕ್ಲೇಟ್ಸ್ ಅದು ತಿಂದಿದ್ರು. ಹಿಂಗಾಗಿ ಎಲ್ಲ ಮೊದಲ ಸ್ವಚ್ಛ ಕಸ ಹೊಡೆದು ಒಂದ್ಸರಿ ಒರೆಸ್ಕೊಂಬಿಟ್ಟೆ ರೀ, ಎಲ್ಲನೂ ಕಲ್ಲು ಒರೆಸ್ಕೊಂಬಿಟ್ಟೆ. ಇದೆಲ್ಲ ಮಾಡಿ ಜಳಕ ಮಾಡಿಕೊಂಡೆ, ಫ್ರೆಶ್ ಅಪ್ ಆದೆ. ಮೊದಲೇ ಸ್ವಲ್ಪ ಹುಷಾರು ಅನ್ಸಕತ್ತಿದ್ದಿಲ್ಲ, ಹೀಗಾಗಿ ಮಸ್ತಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಜಳಕ ಮಾಡಿಕೊಂಡು ಮತ್ತೀಗ ನಾನೀಗ ಅಡುಗೆ ಮನೆಗೆ ವಾಪಸ್ಸು ಬಂದೆ ನೋಡಿರಿ ಸ್ನೇಹಿತರೆ. ನೋಡಿರಿ, ಸಿಪ್ಪಿ ತೆಗೆದು ಇಟ್ಕೊಂಡಿದ್ದೀನಿ ಶೇಂಗಾನ. ಒಂಚೂರು ಮಿಕ್ಸಿ ಮಾಡ್ತೀನಿ, ಎಷ್ಟು ಎಡಿವ ಹಾಕಂಗಿಲ್ಲ. ಒಂಚೂರು ಔಡ ಬೌಡ ಅಂತೀವಲ್ರಿ, ಆ ಥರ ಒಂದು ಶೇಂಗಾದಾಗ ಇದ್ರಾಗ ಒಂದು ನಾಲ್ಕು ಪೀಸ್ ಆಗುವಂಗೆ ಮಾಡ್ತೀನಿ ನೋಡ್ರಿ. ಒಂದು ನಾಲ್ಕು ಪೀಸ್ ಆಗುವಷ್ಟು ಮಿಕ್ಸಿ ಮಾಡ್ಕೋತೀನಿ. ಮತ್ತು ಇಲ್ಲೇ ಬೆಲ್ಲನೂ ಜಜ್ಜಿಟ್ಟೆ ನೋಡ್ರಿ. ಇನ್ನೇನು ಇದನ್ನು ಅನ್ನ ಮಾಡಬೇಕು, ಒಂದೇಳಿ ಪಾಕ ಮಾಡ್ಕೋಬೇಕಾಗ್ತೈತಿ. ಸೊ ಇದನ್ನು ಇಟ್ಟೀನಿ, ಇದನ್ನು ಮಾಡ್ತೀನಿ ಈಗ. ಒಂಚೂರು ಅದನ್ನು ಔಡ ಬೌಡ ಮಾಡಿಕೊಂಡು ಉಂಡೆ ಕಟ್ಟುನಂತ. ಮತ್ತು ಸ್ನೇಹಿತರೆ, ಮೊದಲಿಗೆ ನಾನು ಏಲಕ್ಕಿ ಪೌಡರ್ನ ಮಾಡಿದೆ ನೋಡ್ರಿ. ನಾನು ಇಡೀ ಏಲಕ್ಕಿನ ಸ್ವಲ್ಪ ಸಕ್ಕರೆ ಹಾಕಿ ಪೌಡ್ರ್ ಮಾಡ್ಕೊಳ್ತೇನೆ ರೀ. ಆಹಾ, ಏನು ಘಮ ಘಮ ಅನ್ನತ್ತಿದ್ರಿಪ್ಪ ಏಲಕ್ಕಿ ಫ್ಲೇವರ್ ನೋಡ್ರಿ. ಈ ಥರ ಮಾಡಿ ಈ ಡಬ್ಬ ಒಳಗೆ ಹಾಕಿಟ್ಕೋತೀನಿ. ಖಾಲಿ ಆಗೈತೆ ಅಂತ ಹೇಳಿದ್ದೆ ನೀನು ನಿಮ್ಗೆ. ಸೊ ಇವತ್ತು ಮಾಡಿಕೊಂಡೆ ಇದು ಏಲಕ್ಕಿ ಪೌಡ್ರ್ ಮಾಡಿ ಇದೇ ಮಿಕ್ಸಿ ಜಾರೊಳಗೆ ಶೇಂಗಾ ನಾನು ಔಡ ಬೌಡ ಮಾಡ್ಕೋಬೋದು ಅಂತ ಹೇಳಿ. ಮತ್ತು ಅದನ್ನ ಯಾಕೆ ವೇಸ್ಟ್ ಮಾಡೋದ್ರಿ, ಇದ್ರಾಗ ಸಾಕಷ್ಟು ಉಳಿತೈತಿ ಏಲಕ್ಕಿ ಪೌಡರ್. ಅದಕ್ಕೋಸ್ಕರ ಫಸ್ಟ್ ಏಲಕ್ಕಿ ಪೌಡರ್ನ ಮಾಡಿಕೊಂಡೆ. ಈಗ ಇದನ್ನೆಲ್ಲ ಪೌಡರ್ ಈ ಡಬ್ಬಿಗೆ ಶಿಫ್ಟ್ ಮಾಡ್ಕೋತೀನಿ ಸ್ನೇಹಿತರೆ. ನೋಡಿರಿ ಸ್ನೇಹಿತರೆ, ಎಲ್ಲನೂ ಏಲಕ್ಕಿ ಪೌಡರ್ ಡಬ್ಬಿಗೆ ಹಾಕಿದೆ. ಈ ಡಬ್ಬಿನ ಕ್ಲೋಸ್ ಮಾಡೋನು. ಈಗ ಬೇಕಾದಷ್ಟು ಸ್ವಲ್ಪ ಇಲ್ಲಿ ಹಾಕ್ಕೊಂಡೇನಿ, ಮತ್ತು ಇದ್ರಾಗ ಸ್ವಲ್ಪ ಜಾರ್ನಾಗೂ ಐತಿ, ಸೊ ತಕ್ಕೊಂಡೇನಿ ಸ್ನೇಹಿತರೆ.
ಇಲ್ಲೇ ಪಾಕ ರೆಡಿ ಆಗಾಕತ್ತೈತಿ, ನೋಡ್ತಾ ಇರ್ಬೋದು. ಬೆಲ್ಲ ಆಲ್ಮೋಸ್ಟ್ ಕರಗ್ತು. ನಾನು ಶೇಂಗಾನು ಸ್ವಲ್ಪ ಮಿಕ್ಸಿ ಮಾಡ್ಕೋತೇನೆ. ನೋಡ್ರಿ ಸ್ನೇಹಿತರೆ, ಒಂದೆಳೆ ಪಾಕ ತೊಗೊಂಡು ಕಲಸಿಟ್ಟೀನಿ. ತಣ್ಣಗಾಗ್ಬೇಕ್ರಿ. ತಣ್ಣಗಾತಂದ್ರೆ ಇದು ಸ್ವಲ್ಪ ಗಟ್ಟಿ ಆಗ್ತೈತ್ರಿ, ಅಂದ್ರೆ ಉಂಡೆ ಕಟ್ಟು ಹದಕ್ಕೆ ಬರ್ತೈತಿ. ಈಗ ಜಸ್ಟ್ ಹಾಕೀನಿ, ಇದು ತಣ್ಣಗಾಗ್ತೈತಿ ಸ್ನೇಹಿತರೆ. ತಣ್ಣಗಾಗ್ಬೇಕು ಸ್ವಲ್ಪ, ಇದು ಸ್ವಲ್ಪ ಬಿಟ್ಟು ಬಿಡೋಣ ಇದನ್ನು ಹಾರಾಕ.
ಬೇಸರ ನೋಡಿ ಮಾಡುರ.
ಹಂಗ್ಯಾಕೆ ಹೇಳ್ತಿ ತಿವ್ನ್ ತಿವ್ದ ಕೊಳ್ಳೇನು ಅಂದ್ರೆ ಈ ಭಾಷೆ ಅರ್ಥ ಆಕೈತೆ. ಮನ್ನಾಟ ಆಡ್ಯಾಳ ನೋಡ್ ಮಮ್ಮಿ ಇವತ್ತು. ಮನ್ನಾಟ
ಮಾಡ್ಬೇಕೆಲ್ಲ.
ಬಾ ಅಂದ್ರ ನೀ ಏನ್ ಹೇಳ್ತಿ ನಂಗಂತ.
ಏ ಹಂಗೆ ಮಾತಾಡ್ಬಾರ್ದು, ಮಾತಾಡ್ಬಾರ್ದು ಹಂಗೆಲ್ಲ.
ಹಂಗಲ್ಲ, ನಮ್ಮ ಅಣ್ಣ ಒಳಗ ಕೇಕ್ ಮಾಡೇನಿ.
ಅಲ್ಲ ಮಾಡುವಲ್ಯಾಕ ಅಕ್ಕ ಕರೆದ್ರೆ ಹಂಗ್ಯಾಕ ಅನ್ನೋದದ ಹೇಳಿದ್ರೆ.
ತನು ಏ ಅದ್ ಯಾವ್ದ ಸಾಂಗ್ ಮಮ್ಮಿ? ಓ ನನ್ನ ಪಾತೆ ಅದ್ ಮಾಡ.
ಏ ಮಾಡ್ತಾಳೆ, ಕಾಡ್ತಾಳೆ ಆಕಿನ.
ನಮ್ಮ ಪಾಪಿಯ
ನಿಮ್ಮ ಅಂಟಿನ ಕರ ಇದು ಮಾಡ, ಅಕ್ಕಿ ನೋಡುತ್ತಾಳ.
ಕಾವ ಕಾವ್ ಇನ್ನಮ್ ತಡಿ ಬಾರ ಜಲ್ದಿ.
ಒಂದೇತ್ರ ಮಾಡ, ಎಷ್ಟ್ ಚಂದ ಮಾಡ್ತಾರ. ಒಮ್ಮೆಗೆ ಅದ್ ಮಾಡ್ತಾ ಅನಕಿ ಮೊದಲೇ ಎಷ್ಟ್ ಚಂದ ಆಡ್ತಾಳ.
ಏ ಒನ್ ಒಂದೇಕೆ ಎಷ್ಟ್ ಚಂದ ಮಾಡ್ತಾಳಕೆ.
ನನ್ನ ಪಾತಿಯ ಅತಿಥೇತನ ಪಾತಿಯ ಪತಿತೇತೇಕು ಪಾತಿತ ಗುಡ್ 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 ಪಾಚಿಯೇ ಅಟ್ಟದ.
ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ತನ್ನೊಂದು ಚೇಷ್ಟೆ, ಡಾನ್ಸು, ಮಾತು. ಇದು ಸಾಯಂಕಾಲ ರೀ, ಶುಕ್ರವಾರ ರಾತ್ರಿ ಅಂತಲೇ ಹೇಳ್ಬೋದು. ಬೇಸನ್ ಉಂಡೆ ಮಾಡ್ತಾಯಿದ್ದೆ. ಇದು ಒಂದು ಉಳಿದಿತ್ತು ಆರ್ಡ್ರ್ ಒಳಗೆ. ಹೀಗಾಗಿ ಒಂದೇ ಕಸ್ಟಮರ್ದು ಶೇಂಗಾ ಉಂಡೆ, ಚಕ್ಕಲಿ, ಬೇಸನ್ ಉಂಡೆ, ಹಾಗೇನ ಶೇಂಗಾ ಹೋಳಿಗೆ. ಹೀಗಾಗಿ ನಾನು ಲಾಸ್ಟಿಗೆನ ಬೇಸನ್ ಉಂಡೆ ಇಟ್ಕೊಂಡಿದ್ದೆ. ಯಾಕಂದ್ರೆ ನಾಳೆ ಮಾರ್ನಿಂಗ್ ಏನೈತಿ ಇದನ್ನು ನಾನು ಕೊರಿಯರ್ ಮಾಡಬೇಕಿತ್ತು ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಬೇಸನ್ ಲಡ್ಡುನ ಮಾಡ್ತಾಯಿದ್ದೆ. ಈ ಕಡೆ ನಮ್ಮ ತನು ಅನು ಎಲ್ಲ ಆಯ್ತು, ಅವ್ರದ್ದು ಚೇಷ್ಟೆ ಆಯಿತು, ಆಡೋದಾಯಿತು, ಎಲ್ಲ ಡಾನ್ಸ್ ಆಯಿತು, ಎಲ್ಲ ಆಯಿತು, ಒಂದೆರಡು ರೀಲ್ಸ್ ಕೂಡ ಮಾಡೋದು ಆಯಿತು. ಆ ನಂತರ ಮೊಬೈಲ್ ನೋಡ್ಕೋತ ಕೂತಿದ್ರು ಸ್ನೇಹಿತರೆ. ನಾನು ಉಂಡೆ ಕಟ್ತಾ ಇದ್ರೆ ನನ್ನ ಮಗಳು ಮೆಹಂದಿ ಹಾಕಿಸ್ಕೊಂಡ್ಲು. ಫಂಕ್ಷನಿಗಲ್ರಿ, ಈಗ ಫಂಕ್ಷನ್ ಐತೆ ಮನ್ಯಾಗ ಸಂಡೇ, ಹೀಗಾಗಿ ಮೆಹಂದಿ ಪ್ರೋಗ್ರಾಮು ನಡ್ದಿತ್ತು ನೋಡ್ರಿ ಸ್ನೇಹಿತರೆ. ಇಲ್ಲೇ ನಮ್ಮ ಮನೆ ಪಕ್ಕದ ಹುಡುಗಿ ಬಿಡಿಸ್ಯಾಳ ಮೆಹಂದಿನ ಮಗಳಿಗೆ. ಹೆಂಗಾಗೈತಿ ಹೇಳ್ರಿ ಸ್ನೇಹಿತರೆ. ಮತ್ತು ಲಾಗ್ ಮಸ್ತ್ ಅಂದ್ರೆ ಸೂಪರ್ ಅದಾವ, ತಪ್ಪದ ಚಾನಲ್ ನೋಡ್ತಾ ಇರ್ರಿ.